ಕೋರ್ಸ್ ಫೀಸ್ನ ಫಿಕ್ಸ್ ಮಾಡೋದಕ್ಕಿಂತ ಮುಂಚೆ ಎಲ್ಲಾ ಇನ್ಪುಟ್ಟನ್ನು ನಾನು ಕನ್ಸಿಡರ್ ಮಾಡಿದ್ದೀನಿ. ಇವತ್ತು ಒಬ್ಬರು ಒಂದು ಇಪ್ಪತ್ತು ಸಾವಿರ ದುಡಿತಾ ಇದ್ದಾರೆ ಅಂದ್ರೆ ಅವ್ರ ಮನೇಲಿ ಐದು ಸಾವಿರ ರೂಪಾಯಿ ಮೆಡಿಸಿನ್ ಖರ್ಚಿರುತ್ತೆ. ಅದನ್ನ ತಪ್ಪಿಸ್ಬೇಕು ಅನ್ನೋ ಉದ್ದೇಶದಿಂದ ಇದನ್ನ ಮಾಡ್ತಾ ಇದೀವಿ. ಸ ಇದನ್ನ ಲಕ್ಷಗಟ್ಟಲೆ ಫೀಸನ್ನು ತಗೊಳ್ತಾ ಇಲ್ಲ. ಹಂಗಂತೇಳಿ ಇವತ್ತು ಎಷ್ಟು ಫ್ರೀ ಆಗಿ ಕೊಡಕ್ಕಾಗತ್ತೋ ಅದನ್ನು ಮಾಡಿದ್ದೀನಿ ನಾನು. ಇವತ್ತು ಯೂಟ್ಯೂಬ್ ಅಲ್ಲಿ ಹೆಚ್ಚು ಕಡಿಮೆ ಎರಡೂವರೆ ಸಾವಿರ ಮೂರ್ ಸಾವಿರ ವಿಡಿಯೋಸ್ ಇದೆ. ಸಾವಿರಾರು ಜನ ನನ್ನ ನೋಡ್ದಾನೆ ಯೂಟ್ಯೂಬ್ ವಿಡಿಯೋಸ್ ನೋಡ್ಕೊಂಡ್ಬಿಟ್ಟು, ಫೇಸ್ಬುಕ್ ಅಲ್ಲಿ ವಿಡಿಯೋ ನೋಡ್ಬಿಟ್ಟು ವಾಸಿ ಆಗ್ತಿದ್ದಾರೆ. ಅದು ನನಗೆ ತುಂಬಾ ಖುಷಿ. ಅವ್ರು ನನ್ನ ಹತ್ರ ಬರ್ದೆ ಮಾತ್ರೇನು ತಗೊಳ್ದೆ, ಡಾಕ್ಟರ್ ತಾಗೂ ಹೋಗದೆ ನನ್ನ ವಿಡಿಯೋ ನೋಡಿ ವಾಸಿ ಆಗಿದ್ದಾರೆ ಅಂದ್ರೆ ತುಂಬಾ ಖುಷಿ ಕೊಡುತ್ತೆ. ಬಟ್ ಉಳಿದಿದ್ದ ಟ್ವೆಂಟಿ ಪರ್ಸೆಂಟ್ ನಾನು ವಿಡಿಯೋಸ್ ಕೊಟ್ಟಿಲ್ಲ ಅಂತಂದ್ರೆ ಅದನ್ನ ಕಲಿಯೋದಕ್ಕೆ ಒಂದು ಸಿಸ್ಟಮ್ ಇರುತ್ತೆ, ಅದಕ್ಕೆ ಅದರದ್ದೇ ಆದ ಒಂದು ಎಫೆಕ್ಟ್ ಸೈಡ್ ಎಫೆಕ್ಟ್ ಇರುತ್ತೆ. ಅದನ್ನ ತುಲನೆ ಮಾಡಿ ಹೇಳ್ಕೊಡ್ಬೇಕು ನಿಮ್ಗೆ. ಹಾಗಾಗಿ ಕೆಲವರು ಪಾಸಿಟಿವ್ ಕಮೆಂಟ್ ಹಾಕ್ತಾರ, ನೆಗೆಟಿವ್ ಕಮೆಂಟ್ ಹಾಕ್ತಾರ. ಸಮಾಜದ ಒಳಗಡೆ ನಾವು ನುಗ್ಗಿದ ಮೇಲೆ ಎಲ್ಲದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು. ಬಟ್ ಅದೇ ಇವತ್ತು ನಮ್ಮ ನಾವು ಎಲ್ಲ ರಿವ್ಯೂಸ್ ತಗೊಂಡ್ರೆ ನೈಂಟಿ ಪರ್ಸೆಂಟ್ ಪಾಸಿಟಿವ್ ಇದೆ, ಒಂದು ಟೆನ್ ಪರ್ಸೆಂಟ್ ನೆಗೆಟಿವ್ ಇದೆ. ನೆಗೆಟಿವ್ ಅಂದ್ರೆ ಕಂಟೆಂಟ್ ಅಲ್ಲಿ ನಮ್ದು ನೆಗೆಟಿವ್ ಇಲ್ಲ, ಟ್ರೀಟ್ಮೆಂಟ್ ಅಲ್ಲಿ ನೆಗೆಟಿವ್ ಇಲ್ಲ. ನೆಗೆಟಿವ್ ಫೀಡ್ಬ್ಯಾಕ್ ಎಲ್ಲಿ ಅಂದ್ರೆ ಬೇಗ ಬುಕ್ ಕೊಟ್ಟಿಲ್ಲ, ಬೇಗ ಅಕ್ಕಿ ಕೊಟ್ಟಿಲ್ಲ, ನಾನು ಫೋನ್ ಮಾಡಿದ್ರೆ ರಿಸೀವ್ ಮಾಡಿಲ್ಲ, ಈ ತರ ಮ್ಯಾನೇಜ್ಮೆಂಟ್ ಇಶ್ಯೂಸ್ ಇದೆ. ಅದನ್ನ ಸಾಲ್ವ್ ಮಾಡಕ್ ಟ್ರೈ ಮಾಡ್ತೀವಿ. Okay, thank you.